ಸ್ನೇಹಿತರು ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರೆಲ್ಲ TET application ಹಾಕ್ತಾ ಇದ್ರೋ, ಹಾಗೇನೆ ಈಗಾಗಲೇ TET application ಹಾಕಿ ಪೇಮೆಂಟ್ ಇಶ್ಯೂಸ್ ಅಥವಾ ಪೇಮೆಂಟ್ ಫೇಲ್ಡ್ ಅಂತಕ್ಕಂಥ ಒಂದಷ್ಟು ಸಮಸ್ಯೆಗಳಿಂದ, ಸೊ ಅಂದರೆ ಈ ಪ್ರಾಬ್ಲಮ್ಸನ್ನು ಯಾರು ಫೇಸ್ ಮಾಡಿದ್ರು ಅವ್ರಿಗೆ ಭಾಳ ಒಂದು ಪ್ರಮುಖವಾದ ವಿಡಿಯೋ ಆಗ್ಬೋದು. ತುಂಬ ಜನರಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅಂದರೆ, ಈ ಆನ್ಲೈನ್ ಪೇಮೆಂಟ್ ಮೋಡು ಸಾಕಷ್ಟು ಜನರಿಗೆ ಇಲ್ಲಿ ಸಮಸ್ಯೆ ಆಗಿರುವಂಥದ್ದು. ಸೊ ಏನಾಗಿದೆ ಅಂತಂದರೆ, ಸೊ ನ್ಯೂ ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಲಾಗಿನ್ ಮಾಡಿದ ನಂತರದಲ್ಲಿ ನಿಮ್ಮ ಎಲ್ಲ ಎಜುಕೇಷನ್ ಕ್ವಾಲಿಫಿಕೇಷನ್ನು ಮತ್ತು ಪರ್ಸನಲ್ ಇನ್ಫಾರ್ಮೇಷನ್ನು, ಡಿಕ್ಲರೇಷನ್ ಫಾರ್ಮು ಇದೆಲ್ಲ ಕೊಟ್ಟ ನಂತರ ಪೇಮೆಂಟ್ ಆಪ್ಷನ್ಸಲ್ಲಿ ನಿಮ್ಮ SBI debit ಕಾರ್ಡನ್ನು ಯೂಸ್ ಮಾಡಿ 16 ನಂಬರ್ಸನ್ನು ನೀವು ಟೈಪ್ ಮಾಡಿ CVC ನಂಬರ್ಸನ್ನು ಹಾಕಿ ಪೇಮೆಂಟ್ ಅಪ್ಡೇಟ್ ಕೊಟ್ಟರು ಕೂಡ ಅದು ತಗೊಳ್ತಾ ಇಲ್ಲ. ಅಂದರೆ E-commerce ಅಂತಕ್ಕಂಥ ಆಪ್ಷನ್ನು ಡಿಸೇಬಲ್ ಆಗಿರ್ತಕ್ಕಂಥ ಕಾರಣ ಅದನ್ನು ಎನೇಬಲ್ ಮಾಡಿ ಅದಾದ ನಂತರದಲ್ಲಿ ನಿಮ್ಮ ಪೇಮೆಂಟ್ ಆಪ್ಷನ್ ಸಕ್ಸಸ್ಫುಲ್ ಆಗಿ ಅಪ್ಡೇಟ್ ಆಗುತ್ತೆ ಅಂತಕ್ಕಂಥದ್ದು ತುಂಬ ಜನರಿಗೆ ಅದೊಂಚೂರು ಗೊತ್ತಾಗ್ತಾ ಇಲ್ಲ ಈಗ ಅದು. ಸೊ ಹಾಗಾಗಿ ತುಂಬ ಜನ ಏನಾದರೂ ಅದಕ್ಕೆ ಸಂಬಂಧಪಟ್ಟಾಗಿ ಒಂದು ವಿಡಿಯೋ ಮಾಡಿ ಅಂತ ನನಗೆ ಹೇಳಿದರು ಈಗ. ಸೊ ಏನೂ ತೊಂದರೆ ಇಲ್ಲ, ಯಾರೆಲ್ಲ TET payment ಇಶ್ಯೂಸನ್ನ ಫೇಸ್ ಮಾಡ್ತಾ ಇರೋ ನಿಮಗೆ ಈ ಒಂದು ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಎಲ್ಲವೂ ಅರ್ಥ ಆಗುತ್ತೆ. ನೀವು ಯಶಸ್ವಿಯಾಗಿ ಪೇಮೆಂಟನ್ನು ಆಕ್ಟಿವೇಟ್ ಮಾಡ್ಕೊಳ್ಬೋದು. ಅದಕ್ಕಿಂತ ಮುಂಚೆ ಇವತ್ತು ಲಾಸ್ಟ್ ಡೇಟು TET application ಹಾಕ್ಲಿಕ್ಕೆ. ಯಾರೆಲ್ಲ TET ಎಕ್ಸಾಮ್ಗೆ ಇನ್ನೂ ಅಪ್ಲಿಕೇಶನ್ ಹಾಕಿಲ್ವೋ ದಯಮಾಡಿ ಅಪ್ಲಿಕೇಶನ್ ಹಾಕ್ಬಿಡಿ. ಪೋಸ್ಟ್ ಪೋನ್ಗೆ ಸಂಬಂಧಪಟ್ಟಂತ ಯಾವುದೇ ಅಧಿಕೃತ ಮಾಹಿತಿಗಳು ಇಲಾಖೆಯಿಂದ ಇದುವರೆಗೂ ಬಂದಿರೋದಿಲ್ಲ. ಹಾಗೆಯೇ ಈ ಪೇಮೆಂಟ್ ಇಶ್ಯೂಸು ಸಾಕಷ್ಟಾಗಿದೆ. ಮೇ ಬಿ ಇಲಾಖೆಯವರು ಇವತ್ತು ಸಂಜೆ ಒಳಗಡೆ ಅಥವಾ 9 ಗಂಟೆ ಒಳಗಡೆ ಅಥವಾ ಇನ್ನೂ ಇವತ್ತೇನು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಎಂಟು ಡೇಟ್ ಇದೆ ಅಷ್ಟರೊಳಗಡೆ ಏನಾದರೂ ಇಲಾಖೆಯವರು ಅವಕಾಶ ಮಾಡಿಕೊಟ್ರೆ, ಒಂದು 4-5 ದಿನ ಟೈಮ್ ಕೊಟ್ಟರೆ ಪೇಮೆಂಟ್ ಪ್ರೊಸೀಜರ್ಗೆ ಇನ್ನೂ ಕೂಡ ಅದು ಅನುಕೂಲ ಆಗುತ್ತೆ. ಬಟ್ ಅದೇನೇ ಇರಲಿ, ನಿಮಗೆ ಈಗ ಈ ವಿಡಿಯೋ ಮುಖಾಂತರವಾಗಿ ಹೇಗೆ E-commerce ಅಂತಕ್ಕಂಥ ಆಪ್ಷನ್ಸನ್ನು ಎನೇಬಲ್ ಮಾಡೋದು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ, ಯಾರೆಲ್ಲ SBI debit ಕಾರ್ಡನ್ನು ಯೂಸ್ ಮಾಡ್ತಾರೋ ಅವರೆಲ್ಲ I think ಒಂದು 60% ಆಫ್ ಮೆಂಬರ್ಸು YONO SBI application use ಮಾಡೇ ಮಾಡ್ತಾರೆ. ಈ YONO SBI application use ಮಾಡಬೇಕು ಅಂತಂದ್ರೆ ಅದಕ್ಕಿಂತ ಮುಂಚೆ ನೀವು ಯಾವ ಬ್ರಾಂಚಲ್ಲಿ ನಿಮ್ಮ SBI ಅಕೌಂಟನ್ನು ಹೊಂದಿರ್ತೀರೋ ಅದೇ ಬ್ರಾಂಚ್ ಹೋಗ್ಬಿಟ್ಟು ಯೂಸರ್ ನೇಮ್ ಪಾಸ್ವರ್ಡ್ ಅಂತ ಅವ್ರು ಕೊಡ್ತಾರೆ. ಸೊ ಅದನ್ನ ನೀವು ಅದು ಇಸ್ಕೊಂಡು ಮೊದಲು ಆಕ್ಟಿವೇಟ್ ಮಾಡ್ಕೋಬೇಕು. ಅದು ಇಸ್ಕೊಂಡು ಬಂದ ನಂತರದಲ್ಲಿ YONO SBI ಅಪ್ಲಿಕೇಶನನ್ನು ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಆ ಒಂದು ಯೂಸರ್ ನೇಮ್ ಪಾಸ್ವರ್ಡನ್ನು ನೀವು ಆಕ್ಸೆಸ್ ಮಾಡಿದ ನಂತರದಲ್ಲಿ ಸೊ ನೀವು ನಿಮಗೆ ಬೇಕಾದಂಥ ಒಂದು ಮೊಬೈಲ್ ಅಪ್ಲಿಕೇಶನಲ್ಲಿ ಒಂದು MPIN ನೀವು ಸೆಟ್ ಮಾಡ್ಕೊಳ್ಬೋದು. ಮೊದಲು ಯೂಸರ್ ನೇಮ್ ಪಾಸ್ವರ್ಡ್ ಬ್ರಾಂಚಿಂದ ಏನು ಕೊಡುತ್ತೆ ಅದನ್ನು ಇಸ್ಕೊಂಡು ಬಂದು YONO SBI ಅಪ್ಲಿಕೇಶನ್ಗೆ ನೀವು ಏನು ಮಾಡಬೇಕು, ಪ್ರೊಸೀಜರ್ ಮಾಡಬೇಕು, ಅದು ಆಕ್ಟಿವೇಟ್ ಮಾಡಬೇಕು. ಅದಾದ ನಂತರದಲ್ಲಿ ಸೊ ಈ YONO SBI ಅಪ್ಲಿಕೇಶನನ್ನು ಅದಕ್ಕೆ ನೀವು ಒಂದು MPIN set ಮಾಡ್ಕೊಳ್ಬೇಕು. ಲೈಕ್ ನೀವು ಹೇಗೆ ಗೂಗಲ್ ಪೇ, ಫೋನ್ ಪೇ ಅಥವಾ ಬೇರೆ ಬೇರೆ ಆ್ಯಪ್ಸ್ಗೆಲ್ಲ ಒಂದು MPIN set ಮಾಡ್ಕೋತೀರ ಅದೇ ರೀತಿಯಲ್ಲಿ. ಸೊ ಇದನ್ನು ನಾವು YONO SBI ಅಪ್ಲಿಕೇಶನನ್ನು ಓಪನ್ ಮಾಡಿ ನಿಮಗೆ ಲೈವ್ ಆಗಿ ಸ್ಕ್ರೀನ್ ರೆಕಾರ್ಡ್ ಮಾಡಲಿಕ್ಕಾಗಲ್ಲ. ಫಾರ್ ಸೆಕ್ಯೂರಿಟಿ ಪರ್ಪಸ್ ನಾನು ಆಲ್ರೆಡಿ ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದೆ, ಅದನ್ನು ಹೆಂಗೆ ಹೆಂಗೆ ಆಪ್ಷನ್ ಕ್ಲಿಕ್ ಮಾಡಬೇಕು, ಯಾವ ಥರ ಎನೇಬಲ್ ಮಾಡಬೇಕು ಅಂತ. ಅದನ್ನು ವಿಡಿಯೋ ಮಾಡಿದ ನಂತರದಲ್ಲಿ ಮತ್ತೆ ಅದನ್ನು ಅಲೈನ್ಮೆಂಟ್ ಮಾಡ್ಲಿಕ್ಕೆ ಹೋದ, ಎಡಿಟ್ ಮಾಡ್ಲಿಕ್ಕೆ ಹೋದಾಗ ಏನಾಗುತ್ತೆ, ಅದು ಆಟೋಮ್ಯಾಟಿಕ್ ಬ್ಲರ್ ಆಗಿಬಿಡುತ್ತೆ, ಫುಲ್ ಎಲ್ಲ ಎಲ್ಲೋ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಅವರು ಬ್ರಾಂಚ್ ಅವರೇ ಅದಕ್ಕೆ I think consider ಮಾಡಿಲ್ಲ, ಅಂದರೆ ಅವಕಾಶ ಕೊಟ್ಟಿಲ್ಲ. ಯಾವುದೇ ಕಾರಣಕ್ಕೂ YONO SBI application ಅನ್ನು ಇಟ್ಕೊಂಡು ನೀವು ಸೆಟ್ಟಿಂಗ್ಸ್ ಬಗ್ಗೆ ಮಾಹಿತಿ ಕೊಡೋ ಹಾಗಿಲ್ಲ ಅಂತಕ್ಕಂಥ ಅವ್ರು ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಏನೇನು ಅಲ್ಲಿ ಆಪ್ಷನ್ಸ್ ಕ್ಲಿಕ್ ಮಾಡಿ ಜನರೇಟ್ ಮಾಡಿದೆ E-commerce ಸೆಟ್ಟಿಂಗ್ಸ್ ಅನ್ನು ಎನೇಬಲ್ ಮಾಡಲಿಕ್ಕೆ, ಆ ಎಲ್ಲ ಫೋಟೋವನ್ನು ತಗೊಂಡು ಸ್ಕ್ರೀನ್ಶಾಟ್ ಮಾಡಿ ಈಗ ನೀಟಾಗಿ ನಿಮಗೆ PDF ಫಾರ್ಮೇಟಲ್ಲಿ ಹೇಳ್ತಾ ಇದ್ದೀನಿ. ಸೊ ನೀವು ಇದೇ ಥರ ನೀವು ಮಾಡ್ತು ಅಂತಂದರೆ ನೀವು ಕೂಡ ಅದನ್ನು ಲೈವ್ ಆಗಿ ನಿಮ್ಮ ಅಪ್ಲಿಕೇಶನ್ ಯೂಸ್ ಮಾಡಿ ನೀವು E-commerce ಸೆಟ್ಟಿಂಗ್ಸನ್ನು ಎನೇಬಲ್ ಮಾಡ್ಬೋದು ಅಥವಾ ಆಪ್ಷನ್ಸನ್ನು ಎನೇಬಲ್ ಮಾಡ್ಬೋದು. ಸೊ ಫಸ್ಟು ಈಗ ಯಾರೆಲ್ಲ ನಿಮ್ಮ ಬ್ರಾಂಚಿಂದ SBI ಬ್ರಾಂಚಿಂದ ಯೂಸರ್ ನೇಮ್ ಪಾಸ್ವರ್ಡ್ ಇಸ್ಕೊಂಡು ಸಕ್ಸಸ್ಫುಲ್ ಆಗಿ YONO SBI application install ಮಾಡಿದಿರೋ ಪ್ಲೇಸ್ಟೋರಿಂದ, ಅವ್ರು ಏನು ಮಾಡಬೇಕು? ಸೊ ಫಸ್ಟ್ ನೋಡಿ, ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ YONO SBI app ಅಂತ ಅಂದ್ಬಿಟ್ಟು, ನೋಡಿ ಇದು this one, ಬೇಕಾದ್ರೆ ನಿಮಗೆ ಮಾರ್ಕ್ ಮಾಡಿ ತೋರಿಸ್ಬಿಡ್ತೀನಿ ನಾನು. ನೋಡಿ ಇದು, ಅದನ್ನು ಫಸ್ಟು ಕ್ಲಿಕ್ ಮಾಡಬೇಕಾಗತ್ತೆ. ಅದನ್ನು ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮಗೆ ಈ ರೀತಿಯ ಒಂದು ವಿಂಡೋ ಓಪನ್ ಆಗುತ್ತೆ. ನೋಡಿ ಇಲ್ಲಿ ಲಾಗಿನ್ ಯೂಸಿಂಗ್ MPIN ಅಂತ ಕೇಳುತ್ತೆ. ನೋಡಿ ಈ ಪ್ಲೇಸಲ್ಲಿ, so wait for a while. ನೋಡಿ ಯಾವ ಥರ ಕೊಡಬೇಕು ಅಂತಂದರೆ, ನೋಡಿ ಈ ಪ್ಲೇಸಲ್ಲಿ ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಹೆಚ್ಚು ಕಡಿಮೆ 1 2 3 4 5 6 6 ಸಂಖ್ಯೆಗಳ ಒಂದು ಲಾಗಿನ್ ಯೂಸಿಂಗ್ MPIN ಕೊಡಬೇಕು. ನೀವು ಅಲ್ಲಿ ನೀವು ಯಾವ MPIN set ಮಾಡ್ತಾರೋ ಆ MPIN set ಮಾಡಿಕೊಂಡು ಅದನ್ನು ನೀವು ಕೊಡ್ತು ಅಂತಂದರೆ ನೋಡಿ ನೆಕ್ಸ್ಟು ಮತ್ತೊಂದು ವಿಂಡೋ ಓಪನ್ ಆಗುತ್ತೆ. ನೋಡಿ ಆ ಒಂದು ವಿಂಡೋ ನೋಡಿ ಈ ಥರ ಇರ್ತದೆ. ಸೊ ಇಲ್ಲಿ 4 ಆಪ್ಷನ್ ಬರುತ್ತೆ ನಿಮಗೆ. ನಾಲ್ಕನ್ನ ಸಾಕಷ್ಟು ಆಪ್ಷನ್ಗಳಿದೆ. ಇಲ್ಲಿ ಅಕೌಂಟ್ಸ್ ಆಗಿರ್ಬೋದು, ಡೆಪಾಸಿಟ್ ಆಗಿರ್ಬೋದು, ಲೋನ್ಸ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಇನ್ಸೂರೆನ್ಸ್ ಆಗಿರ್ಬೋದು, ಕಾರ್ಡ್ಸ್ ಆಗಿರ್ಬೋದು, ಏನೋ ಪೇ ಆಗಿರ್ಬೋದು, ಏನೋ ಕ್ಯಾಶ್ ಆಗಿರ್ಬೋದು, ಇಷ್ಟೆಲ್ಲ ಬರುತ್ತೆ. ಇದು ಯಾವುದು ಕ್ಲಿಕ್ ಮಾಡಬೇಡಿ. ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗಿರೋದು ನೋಡಿ ಇಲ್ಲಿ ಕಾರ್ಡ್ಸ್ ಅಂತಕ್ಕಂಥ ಆಪ್ಷನ್ ಇದೆಯಲ್ಲ, ಇದು ನಿಮ್ಮ SBI debit ಕಾರ್ಡ್ಗೆ ಸಂಬಂಧಪಟ್ಟಂತ ಒಂದು ಆಪ್ಷನ್. ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಾವು ಮತ್ತೊಂದು ವಿಂಡೋ ಓಪನ್ ಆಗುತ್ತೆ. ನೋಡಿ ಈ ಥರ ಕಾಣಿಸುತ್ತೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ನಿಮ್ಮ ಅಕೌಂಟ್ ಎಂಡ್ ಆಗಿರತಕ್ಕಂಥ ನಂಬರ್ ತೋರಿಸ್ತಾ ಇರ್ತದೆ. ನಿಮ್ಮ ಕಾರ್ಡ್ನ ಎಂಡ್ ಆಗಿರೋ ನಂಬರಲ್ಲಿ ಡಿಸ್ಕ್ಲೋಸ್ ಆಗ್ತಾ ಇರುತ್ತೆ. ಸೊ ಹಾಗೆಯೇ ಅದ್ರ ಕೆಳಗಡೆ ಬಂದರೆ ನೋಡಿ ಇಲ್ಲಿ ಒಂದು 4 ಆಪ್ಷನ್ ಕಾಣುತ್ತೆ. Block card, manage usage and limits, set reset ATM ಮತ್ತು ಆಕ್ಟಿವೇಟ್ ಕಾರ್ಡ್ ಅಂತ ಬರುತ್ತೆ ಇಲ್ಲಿ. ನೋಡಿ ಕೊನೆ ಆಪ್ಷನ್ ಇದೆಯಲ್ಲ ಇಲ್ಲಿ ಆಕ್ಟಿವೇಟ್ ಕಾರ್ಡ್ ಅಂತ. ಸೊ ಈ ಒಂದು ಆಪ್ಷನ್ ಅನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ಒಂದು ಆಪ್ಷನ್ ಕೇಳುತ್ತೆ. ನೋಡಿ ಇಲ್ಲಿ ಮೈ ಡೆಬಿಟ್ ಕಾರ್ಡ್ಸ್ ಮತ್ತೆ ಮೈ ಕ್ರೆಡಿಟ್ ಕಾರ್ಡ್ಸ್ ಅಂತ ಇರುತ್ತೆ. ಇದರಲ್ಲಿ ಫಸ್ಟ್ ಒಂದು ಆಪ್ಷನ್ ಇದೆಯಲ್ಲ ಮೈ ಡೆಬಿಟ್ ಕಾರ್ಡ್ಸ್ ಅಂತ, ಆ ಒಂದು ಆಪ್ಷನ್ ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿದ ತಕ್ಷಣ ಅಗೇನ್ ಮತ್ತೊಂದು ವಿಂಡೋ ಓಪನ್ ಆಗುತ್ತೆ. So did you receive the debit card ಅಂತ ಕೇಳುತ್ತೆ. ನೀವು ಅದನ್ನು ಕ್ಲಿಕ್ ಮಾಡಿದ ತಕ್ಷಣ did you receive the debit card ಅಂತ ನಿಮಗೆ SBI ಬ್ರಾಂಚಿಂದ ನಿಮ್ಮ ಒಂದು ಪೋಸ್ಟಲ್ ಅಡ್ರೆಸ್ಗೆ ಡೆಬಿಟ್ ಕಾರ್ಡ್ ಬಂದಿರುತ್ತೆ. ಸೊ ನೀವು ರಿಸೀವ್ ಆಗಿದ್ರೆ ಅದನ್ನು ಎಸ್ ಅಂತ ಕೊಡಬೇಕಾಗುತ್ತೆ. ಎಸ್ ಅಂತ ಕೊಟ್ಟ ತಕ್ಷಣ ಅಗೈನ್ ಮತ್ತೊಂದು ವಿಂಡೋ ಓಪನ್ ಆಗುತ್ತೆ. ನೋಡಿ ಇಲ್ಲಿ ಆಕ್ಟಿವೇಟ್ ಫಿಸಿಕಲ್ ಕಾರ್ಡ್ ಅಂತ ಕೇಳುತ್ತೆ. ನೀವು ಅಲ್ಲಿ did you receive the debit card ಅಂತ ಒಂದು ಆಪ್ಷನ್ ಬಂದಾಗ ಅಲ್ಲಿ ಎಸ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಡೆಬಿಟ್ ಕಾರ್ಡ್ನ 16 ಅಂಕಿಗಳನ್ನು ಟೈಪ್ ಮಾಡಿ ಅಂತ ಕೇಳುತ್ತೆ. ನೋಡಿ ಈ ಪ್ಲೇಸಲ್ಲಿ ಎಂಟರ್ ಕಾರ್ಡ್ ನಂಬರ್ ಅಂತ ಕೊಡುತ್ತೆ. ನೀವು ಅಷ್ಟು ಕಾರ್ಡ್ ನಂಬರನ್ನ ಎಂಟರ್ ಮಾಡಾದ್ಮೇಲೆ ನೋಡಿ ಒಂದು ವಿಂಡೋ ಓಪನ್ ಆಗುತ್ತೆ. ಸೊ ಎಂಟರ್ ಮಾಡಿ ನೋಡಿ ಇಲ್ಲಿ ಇದೆಯಲ್ಲ, ಸೊ ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ಸ್ನ ಕ್ಲಿಕ್ ಮಾಡಬೇಕು ಇಲ್ಲಿ.
ಆ ನೆಕ್ಸ್ಟ್ ಅಂತಕ್ಕಂಥ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ಅಗೇನ್ ಮತ್ತೊಂದು ನಿಮಗೆ ಒಂದು OTP ಬರುತ್ತೆ. ನಿಮ್ಮ ಒಂದು SBI ಅಕೌಂಟ್ಗೆ ಯಾವ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತೋ ಆ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಆ OTPನ ನೀವು ಕಾಪಿ ಮಾಡಿಕೊಂಡು ನೋಡಿ, ಈ ಥರ ಒಂದು OTP ಬರುತ್ತೆ. ನೋಡಿ, ನಿಮಗೆ ಕಾಣ್ತಾ ಇದೆಯಲ್ಲ, ನಿಮಗೆ ನಾರ್ಮಲ್ SMS ಅಲ್ಲಿ ಒಂದು OTP ಬರುತ್ತೆ. ಆ OTPನ ಕಾಪಿ ಮಾಡಿಕೊಂಡು ನೀವು ಅಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಆ ಪೇಸ್ಟ್ ಮಾಡಿಬಿಟ್ಟು ನಿಮಗೆ ನೆಕ್ಸ್ಟ್ ಅಂತ ಕೊಟ್ಟರೆ ಅಥವಾ ಸೇವ್ ಅಂತ ಕೊಟ್ಟರೆ ನೋಡಿ, ಈ ಥರ ಒಂದು ಮೆಸೇಜ್ ಬರುತ್ತೆ. This is very important message. ಇದು ಸಕ್ಸಸ್ಫುಲ್ ಅಂತ ತೋರಿಸುತ್ತೆ ಸ್ಕ್ರೀನ್ ಮೇಲೆ. Your card number ending 80 has been activated. Please enable e-commerce other channels from manage usage and limit section before using it ಅಂತ ಇದೆ ಈಗ. ಸೊ ಈ ಕಾರ್ಡನ್ನು ಆಕ್ಟಿವೇಟ್ ಮಾಡಿದ ನಂತರದಲ್ಲಿ ಮತ್ತೆ ಒಂದು ಆಪ್ಷನ್ ಅವರೇ ಹೇಳ್ಬಿಡ್ತಾರೆ, please enable e-commerce and other channels from manage usage and limit section before using it ಅಂತ. ಸೊ ನಿಮಗೆ ಬೇಕಾಗಿರೋದೇನು, ನಮ್ಮ TET exam online payment ಮೋಡ್ಗೆ E-commerce ಅಂತಕ್ಕಂಥ ಆಪ್ಷನ್ ಅನ್ನ ಎನೇಬಲ್ ಮಾಡಬೇಕು. ಬೇರೆ ಆಪ್ಷನ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಈಗ E-commerce ಅನ್ನೋ ಆಪ್ಷನ್ ಎಲ್ಲಿದೆ ನೋಡಿ. ಕಾರ್ಡ್ ಸಕ್ಸಸ್ಫುಲ್ ಆದಮೇಲೆ ಕೆಳಗಡೆ ಒಂದು ಆಪ್ಷನ್ ಬರುತ್ತೆ ಇಲ್ಲಿ ನೋಡಿ, ಇಲ್ಲಿ ಗೋ ಟು ರಿಲೇಶನ್ಶಿಪ್ ಅಂತ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಅಗೈನ್ ನಿಮಗೆ ಫಸ್ಟ್ ಒಂದು ವಿಂಡೋ ಓಪನ್ ಆಗಿತ್ತಲ್ಲ ನೋಡಿ, ಅದೇ ಥರದ ಒಂದು ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ಕೆಳಗಡೆ ಬಾಟಮ್ ಅಲ್ಲಿ ಮತ್ತೆ ಅಗೈನ್ ಒಂದು 4 ಆಪ್ಷನ್ಸ್ ಬರುತ್ತೆ ಇಲ್ಲಿ, block card, manage usage and limits, reset ATM PIN, activate card ಅಂತ. ಅಲ್ಲಿ ನೀವು ಕ್ಲಿಕ್ ಮಾಡಬೇಕಾಗಿರ್ತಕ್ಕಂಥ ಆಪ್ಷನ್ ಯಾವುದಪ್ಪ ಅಂದ್ರೆ ಮ್ಯಾನೇಜ್ ಯೂಸೇಜ್ ಅಂಡ್ ಲಿಮಿಟ್ಸ್ ಅಂತ ಇದೆಯಲ್ಲ, you have to click this option. ಅದು ಆಪ್ಷನ್ ಕ್ಲಿಕ್ ಆದ ನಂತರದಲ್ಲಿ ಮತ್ತೊಂದು ವಿಂಡೋ ಓಪನ್ ಆಗುತ್ತೆ ಇಲ್ಲಿ. And we will see the so many options. ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಕಾರ್ಡ್ ನಂಬರ್ ಎಂಡ್ ಆಗಿರೋದು ಕೂಡ ಇಲ್ಲಿ ಡಿಸ್ಕ್ಲೋಸ್ ಆಗುತ್ತೆ ಲಾಸ್ಟಲ್ಲಿ. ಸೊ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ಡೊಮೆಸ್ಟಿಕ್ ಯೂಸೇಜ್ ಅಂತ ಇರುತ್ತೆ, ಅದು ಎನೇಬಲ್ ಆಗಿರುತ್ತೆ. ಇಂಟರ್ನ್ಯಾಷನಲ್ ಯೂಸೇಜ್ ಎಲ್ಲ ಅದು ಎನೇಬಲ್ ಆಗಿರಲ್ಲ, ನಿಮ್ಗೆ ಬೇಕು ಅಂದ್ರೆ ಎನೇಬಲ್ ಮಾಡ್ಕೊಳ್ಬೋದು. ATM transaction ನೀವು ಮಾಡಲೇಬೇಕು ಅಂದ್ರೆ ಎನೇಬಲ್ ಮಾಡ್ಕೋಬೇಕು. Post transaction, that is merchant transaction ಬೇಕು ಅಂತಂದ್ರೆ, ಅದೇ ಈಗ ಏನಾದರೂ ನೀವು ಪರ್ಚೇಸ್ ಮಾಡಿದಾಗ ಕೆಲವೊಂದು ಥಿಂಗ್ಸ್ನ ನೀವು ಅಲ್ಲಿ ಸ್ಕ್ಯಾನ್ ಮಾಡಿ ಪೇ ಮಾಡ್ತಾರಲ್ಲ, ಅದಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನೋಡಿ, ಇಲ್ಲಿದೆ ನೋಡಿ E-commerce transaction. So ನಾನು ಇದನ್ನ ಎನೇಬಲ್ ಮಾಡಿದ್ದೀನಿ, ಹಾಗಾಗಿ ನನಗೆ ಆನ್ಲೈನ್ ಟ್ರಾನ್ಸಾಕ್ಷನ್ಗೆ ಯಾವುದೇ ರೀತಿಯ ಇಶ್ಯೂಸ್ ಆಗಲ್ಲ, ಪೇಮೆಂಟ್ ಫಾಲ್ಟ್ ಅಂತ ಎಲ್ಲೂ ಬರಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ E-commerce ಅಂತಕ್ಕಂಥ ಆಪ್ಷನ್ ಇದೆಯಲ್ಲ, this one, ಅದನ್ನ ಅದು ಆಫ್ ಆಗಿರುತ್ತೆ ನಿಮ್ಮ ಒಂದು ಫೋನಲ್ಲಿ ಅಥವಾ ಏನೋ ಆಪ್ ಅಪ್ಲಿಕೇಶನ್ ಅಲ್ಲಿ. ಅದನ್ನ ನೀವು ಜಸ್ಟ್ ಕ್ಲಿಕ್ ಮಾಡ್ತು ಅಂತಂದ್ರೆ ಅದು ಎನೇಬಲ್ ಆಗಿಬಿಡುತ್ತೆ. ನಾನು ಎನೇಬಲ್ ಕೊಟ್ಟಿದ್ದೀನಿ. ಅದು ಎನೇಬಲ್ ಮಾಡಿದ ನಂತರದಲ್ಲಿ ಸೊ ಅಗೇನ್ ನಿಮಗೆ ಒಂದು OTP ಬರುತ್ತೆ ನಿಮಗೆ ನಿಮ್ಮ ಫೋನ್ಗೆ. ನೋಡಿ, ಇಲ್ಲಿ ಈ ಥರದ ಒಂದು OTP, and OTP has been sent to register mobile number, please enter the OTP and proceed ಅಂತ ಇದೆ. ಸೊ ಈ ಪ್ಲೇಸಲ್ಲಿ ಬಂದಂಥ OTPಯನ್ನು ಕಾಪಿ ಮಾಡಿಕೊಂಡು ಸೊ ಇಲ್ಲಿ ನೀವು ಪೇಸ್ಟ್ ಮಾಡಿದ್ದೆ ಆದರೆ ಸೊ ನಿಮ್ಮ YONO SBI ಅಪ್ಲಿಕೇಶನಲ್ಲಿ E-commerce ಅಂತಕ್ಕಂಥ ಒಂದು ಆಪ್ಷನ್ ಏನಿದೆ ಅದು ಎನೇಬಲ್ ಆಗಿಬಿಡುತ್ತೆ, ಆಟೋಮ್ಯಾಟಿಕ್ ಎನೇಬಲ್ ಆಗಿಬಿಡುತ್ತೆ. ಅದು OTP ಕೊಟ್ಟ ನಂತರ ನೀವು ಇಲ್ಲಿ ಏನು ಮಾಡಬೇಕು, ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಡ್ತು ಅಂದರೆ ಅಲ್ಲಿಗೆ E-commerce ಅಂತಕ್ಕಂಥ ಆಪ್ಷನ್ SBI YONO ಅಪ್ಲಿಕೇಶನಲ್ಲಿ ಎನೇಬಲ್ ಆಗಿಬಿಡುತ್ತೆ. ಇದೆಲ್ಲ ಆದ ನಂತರದಲ್ಲಿ ನೀವು ಆರಾಮಾಗಿ ಒಂದು 10 ನಿಮಿಷ ಬಿಟ್ಟು ಸೊ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡನ್ನು ಕೊಟ್ಟುಕೊಂಡು ನಿಮ್ಮ TET ಅಪ್ಲಿಕೇಶನಲ್ಲಿ ಆ ಪೇಮೆಂಟ್ ಆಪ್ಷನ್ಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಡೆಬಿಟ್ ಕಾರ್ಡ್ ನಂಬರನ್ನು ಕೊಟ್ಟು CVC ನಂಬರನ್ನು ಕೊಟ್ಟು ನೀವು ಆರಾಮಾಗಿ ಪೇಮೆಂಟ್ ಮೋಡ್ನ ಅಲ್ಲಿ ಸಬ್ಮಿಟ್ ಮಾಡ್ಬೋದು. ಆವಾಗ ನಿಮಗೆ ಯಶಸ್ವಿಯಾಗಿ ಅಪ್ಡೇಟ್ ಆಗುತ್ತೆ, ಯಾವುದೇ ರೀತಿ ಸಮಸ್ಯೆಗಳಾಗಲ್ಲ. ಈಗ ಏನು ಹೇಳಿದೆ ನಾನು ಇವೆಲ್ಲವನ್ನ, and you should go through like that. ಇದೇ ಥರ ನೀವು ಅದನ್ನು ಫಾಲೋ ಅಪ್ ಮಾಡ್ಕೊಂಡು ಆಪ್ಷನ್ಸನ್ನು ಕ್ಲಿಕ್ ಮಾಡಿ ನೀವು ಸಕ್ಸಸ್ಫುಲ್ ಆಗಿ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಯಾವುದೇ ರೀತಿಯ ಪೇಮೆಂಟ್ ಇಶ್ಯೂಸ್ ಆಗಲ್ಲ. ಇದು ಬಹಳ ಪ್ರಮುಖವಾದ ವಿಡಿಯೋ ಅಂತ ಆರಂಭದಲ್ಲಿ ಹೇಳಿದೆ. ಸೊ ದಯಮಾಡಿ ಇವತ್ತು TET application ಹಾಕ್ಲಿಕ್ಕೆ ಲಾಸ್ಟ್ ಡೇಟ್ ಇದೆ, ಮ್ಯಾಕ್ಸಿಮಮ್ ಎಲ್ಲರಿಗೂ ತಲುಪೋ ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನಾನು ಆರಂಭದಲ್ಲೇ ಹೇಳಿದ ಹಾಗೆ ಸ್ಕ್ರೀನ್ ರೆಕಾರ್ಡ್ ಮಾಡೋದ್ರ ಮುಖಾಂತರ ನಿಮಗೆ ಹೇಳಲಿಕ್ಕಾಗಲ್ಲ. ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ನಾನು ಓಪನ್ ಮಾಡ್ತು ಅಂತಂದ್ರೆ ಅದು ಆಟೋಮ್ಯಾಟಿಕ್ಕು ಆ ಬ್ರಾಂಚ್ ಅವರೇ ಅದನ್ನ ರಿಮೂವ್ ಮಾಡ್ಬಿಡ್ತಾರೆ. ಅಂದ್ರೆ ನಾನು ಯಾವ ಏನು SBI application ಅನ್ನು ಕ್ಲಿಕ್ ಮಾಡಿ ಲೈವ್ ಆಗಿ ನಿಮಗೆ ನಾನು ಹೇಳಿರ್ತೀನಿ, ಅದೇ ಶೋ ಆಗಲ್ಲ. ಸೊ ಆ ಥರ ಮಾಡ್ಬಿಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ಸೊ ನಾನು ಏನು ಆಕ್ಸೆಸ್ ಮಾಡಿದೆ ಆ ಎಲ್ಲ ಆಕ್ಸೆಸ್ ಮಾಡಿರ್ತಕ್ಕಂಥ ಫೋಟೋವನ್ನು ಕ್ಲಿಕ್ ಮಾಡಿ ನಿಮಗೆ PDF ಫಾರ್ಮೇಟಲ್ಲಿ ನಿಮಗೆ ಹೇಳಿದ್ದು, ಇದು ಕೂಡ ನಿಮಗೆ ಅಂಡರ್ಸ್ಟುಡ್ ಆಗಿದೆ ಅಂತ ಭಾವಿಸ್ತಾ ಸೊ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ಎಲ್ಲರಿಗೂ ಶೇರ್ ಮಾಡಿ. Thank you so much.